ಜಿಲ್ಲಾ ನಗರ ಮತ್ತು ಗ್ರಾಮಾಂತರ ಪ್ರಚಾರ ಸಮಿತಿಯಿಂದ ಈ ದಿನ 8 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರುಗಳು ಹಾಗೂ ಜಿಲ್ಲಾ ಹಂತದ ಎಲ್ಲ ಪದಾಧಿಕಾರಿಗಳು ಇವತ್ತು ಪದಗ್ರಹಣ ಮಾಡಿದ್ದಾರೆ. ಪ್ರಚಾರ ಸಮಿತಿಯಿಂದ ಪದಗ್ರಹಣ ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮಾಜಿ ಸಚಿವರು ವಿನಯ್ ಕುಮಾರ್ ಸೊರಕೆ ಸಾಹೇಬರು ಬಂದಿದ್ದರು. ಹಾಗೆ ನಮ್ಮ ಮಾಜಿ ಸಚಿವರಾದಂಥ ಉಸ್ತುವಾರಿಗಳಾದಂಥ ಕೋಟೆ ಶಿವಣ್ಣ ಸಾಹೇಬರು ಬಂದಿದ್ದರು. ಈ ಕಾರ್ಯಕ್ರಮದಲ್ಲಿ ನಗರಾಧ್ಯಕ್ಷರಾದಂಥ ಮೂರ್ತಿ ಸಾಹೇಬರಿದ್ದರು. ಮೈಸೂರು ಜಿಲ್ಲಾ ಗ್ರಾಮಾಂತರ ಅಧ್ಯಕ್ಷರಾದಂಥ ನಮ್ಮ ನಾಯಕರಾದಂಥ ಡಾಕ್ಟರ್ BJ Vijayakumar ಸಾಹೇಬರಿದ್ದರು. ಮತ್ತು ಹಲವಾರು ಎಲ್ಲ ನಿಗಮ ಮಂಡಳಿ ಮಾಜಿ ಅಧ್ಯಕ್ಷರು, ನಿಗಮ ಮಂಡಳಿ ಚೇರ್ಮನ್ಗಳು, ಜಿಲ್ಲಾ ಸದಸ್ಯರುಗಳು, ಹಾಗೆ ಕಾರ್ಪೊರೇಟರ್ಗಳು, ಎಲ್ಲ ಹಂತದ ಜನಪ್ರತಿನಿಧಿಗಳು ಇವತ್ತು ಭಾಗವಹಿಸಿದ್ರು. ಇವತ್ತು ಕಾಂಗ್ರೆಸ್ ಆಫೀಸಲ್ಲಿ ನೋಡಿದ್ದೀರಿ ನೀವು, ಇವತ್ತು ಏನು ಜನ ಜಂಗುಳಿ ಅಂತ. ಇವತ್ತು ಇಷ್ಟೆಲ್ಲ ಮಾಡಬೇಕಾದ್ರೆ ಇವತ್ತೇನು ನಾವು ಪ್ರಚಾರ ಸಮಿತಿಯ ನಮ್ಮ ಅಧ್ಯಕ್ಷರುಗಳು ಅವರೆಲ್ಲರಿಗೂ ನಾನು ಜಿಲ್ಲಾಧ್ಯಕ್ಷನಾಗಿ 8 ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರಿಗೆ ಮತ್ತು ಜಿಲ್ಲಾ ಪದಾಧಿಕಾರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತೀನಿ. ಇವತ್ತು ಇಷ್ಟು ಜನಸಂಖ್ಯೆನ ಇವತ್ತು ಕರ್ಕೊಬಂದವರ ಕ್ಷೇತ್ರದಿಂದ ಅವ್ರ ಕ್ಷೇತ್ರ ಶಾಸಕರನ್ನು ಭೇಟಿ ಮಾಡಿ, ಇಲ್ಲ ಅವ್ರು ಸಿಕ್ಕಿಲ್ಲ ಅಂದ್ರೆ ಅವ್ರಿಗೆ ಮಾಹಿತಿ ಕೊಟ್ಟು ಅವ್ರ ಕೈಯಿಂದ ವೈಯಕ್ತಿಕವಾಗಿ ಹಣಗಳನ್ನ ಖರ್ಚು ಮಾಡ್ಕೊಂಡು ಇವತ್ತು ಪ್ರಚಾರ ಸಮಿತಿನ ಸಕ್ಸಸ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಂದು ಅವರೆಲ್ಲ ಸಕ್ಸಸ್ ಮಾಡಿದ್ದಾರೆ. ಅದಕ್ಕೆಲ್ಲ ನಮ್ಮ ಪ್ರಚಾರ ಸಮಿತಿಯ ಕಾರ್ಯಕರ್ತರಿಗೆ ನನ್ನ ವೈಯಕ್ತಿಕವಾಗಿ ತುಂಬ ಧನ್ಯವಾದಗಳು ತಿಳಿಸ್ತೀನಿ. ಇನ್ನು ಮುಂದಿನ ದಿನ ಏನು 8 ವಿಧಾನಸಭಾ ಕ್ಷೇತ್ರನ ನಾನು ಅಧ್ಯಕ್ಷಗಳನ್ನ ಮಾಡಿದ್ದೀನಿ, ಅವರೆಲ್ಲರೂ ಸುಧಾ 50-50 ಜನ ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದಾರೆ. ಈಗ ಮುಂದಿನ ವಾರದಿಂದ ನಾನು ಪ್ರತಿ ತಾಲೂಕಿಗೆ ಟೂರ್ ಮಾಡ್ತಾಯಿದ್ದೀನಿ. ಆ ತಾಲೂಕಲ್ಲಿ ನಾನು ಬರೋಕ್ಕಿಂತ ಮುಂಚೆ ಅವ್ರಿಗೊಂದು ಮೀಟಿಂಗ್ ಮಾಡಲಿಕ್ಕೆ ಒಂದು ಸಂದೇಶ ಕಳಿಸಿರ್ತೀವಿ. ಅವರಲ್ಲಿ ಒಂದು ಸಭೆ ಕರೆದಿರ್ತಾರೆ, 50-50 ಜನ ಸಭೆ ಕರೆದಿರ್ತಾರೆ. 50 ಜನ ಇವತ್ತು ನಮ್ಮ ವಿನಯ್ ಕುಮಾರ್ ಸೊರಕೆ ಅವರು ಮತ್ತು ಮುನೀರವರು ಏನು ಪ್ರಚಾರ ಸಮಿತಿನ ಹೆಂಗೆ ನಡ್ಸ್ಕೋಬೇಕು ಅಂತ ಹೇಳಿದ್ದಾರೆ, ಅದರ ಪ್ರಕಾರವಾಗಿ ಅವ್ರಿಗೆ ಅಲ್ಲಿ ಮಾರ್ಗಸೂಚಿನ ಕೊಟ್ಟು ಅದಾದ ಮೇಲೆ ಅಲ್ಲಿ ಇಬ್ಬರು ಬ್ಲಾಕ್ ಅಧ್ಯಕ್ಷಗಳನ್ನ ಮಾಡಬೇಕು. ಅದೇ ಸಭೆ ತೀರ್ಮಾನ ಮಾಡಿ ಇಬ್ಬರು ಬ್ಲಾಕ್ ಅಧ್ಯಕ್ಷ ಮಾಡಿ, ಬ್ಲಾಕ್ ಅಧ್ಯಕ್ಷರಿಂದ ಕಮಿಟಿ ಮಾಡಿಸಿ, ಅವರಿಂದ ಬೂತ್ ಮಟ್ಟ ಕಮಿಟಿ ಮಾಡಿಸಿ, ಪಂಚಾಯತಿ ಮಟ್ಟ ಕಮಿಟಿ ಮಾಡಿಸಿ, ಪಂಚಾಯತಿನ ಬೂತ್ ಮಟ್ಟ ತಗೋವಂಥ ಕೆಲಸನ ನಾನು ಮುಂದಿನ ವಾರದಿಂದ ನಂಬ್ಕೊತೀನಿ. 8 ವಿಧಾನಸಭಾ ಕ್ಷೇತ್ರದಲ್ಲೂ ತುಂಬ ಅಚ್ಚುಕಟ್ಟಾಗಿ ಒಳ್ಳೊಳ್ಳೆ ಅಧ್ಯಕ್ಷರುಗಳು ನಮ್ಮ ಜೊತೆಗಿದ್ದಾರೆ. ಆ್ಯಕ್ಟಿವ್ ಆಗಿರೋರ್ನೆಲ್ಲ ಜೊತೆ ಕರ್ಕೊಂಡೋಗಿ ನಾನು ಕೆಲಸ ಮಾಡಿ ಈ ಮೈಸೂರು ಜಿಲ್ಲೆ ಪ್ರಚಾರ ಸಮಿತಿ ಏನು ಅನ್ನೋದನ್ನ ಇದನ್ನ ಸಾಕ್ಷಿ ಸಮೇತವಾಗಿ ಪ್ರೂವ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಿಂತಿದ್ದೀವಿ.
ಯುವ ಸಮೂಹದವ್ರು ಹೇಗಿದ್ದಾರೆ ಸರ್? ಅವ್ರನ್ನ ಟೀಮ್ ಮಾಡೋ ವ್ಯವಸ್ಥೆ
ಇವತ್ತು ನಾವೇನು ಮಾಡಿ ಯುವ ಸಮೂಹನೂ ತಗೊಂಡಿದ್ದೀವಿ, ಸೋಷಿಯಲ್ ಮೀಡಿಯಾನೂ ತಗೊಂಡಿದ್ದೀವಿ. ಇವತ್ತು ಸೋಷಿಯಲ್ ಮೀಡಿಯಾದಲ್ಲಿ ಹೆಣ್ಮಕ್ಳಿಗೂ ಸುಧಾ ನಾವು ಅಲ್ಲಿ ಪ್ರಾತಿನಿಧ್ಯ ನೀಡ್ತಾಯಿದ್ದೀವಿ. ಹೆಣ್ಮಕ್ಳು ಸುಧಾ ಸೋಷಿಯಲ್ ಮೀಡಿಯಾ ನೋಡಬೇಕು. ಮತ್ತು ಅದಕ್ಕಾಗಿ ಒಂದು ಟೀಮ್ನ ಮಾಡಿದ್ದೀವಿ. ಒಂದು ವಿಧಾನಸಭಾ ಕ್ಷೇತ್ರ ಒಬ್ಬರೇ ಸೋಷಿಯಲ್ ಮೀಡಿಯಾ ಇನ್ಚಾರ್ಜ್ ಕೊಡ್ತಿದ್ದೀವಿ, ಅದಕ್ಕೊಬ್ಬರು ಅಡ್ಮಿನ್ ಮಾಡಿದ್ದೀವಿ. 8 ವಿಧಾನಸಭಾ ಕ್ಷೇತ್ರ ನೋಡ್ಕೊತಾರೆ ಅವರು. ಅವರು ಪ್ರತಿನಿತ್ಯ ಏನೇನು ವಿರೋಧ ಪಕ್ಷಗಳು ಏನೇನು ನಮ್ಮ ಪಕ್ಷದ ಬಗ್ಗೆ ಅವಹೇಳನಕಾರಿಯಾಗಿ ಹೇಳ್ತಾರೆ, ಮತ್ತು ಕೆಲವು ವಿಚಾರಗಳಲ್ಲಿ ಇವತ್ತು ಸಿದ್ದರಾಮಯ್ಯನವ್ರು ಇರ್ಬೋದು, DK ಸಾಹೇಬ್ರು ಇರ್ಬೋದು, ಪ್ರತಿಯೊಬ್ಬರಿಗೂ ಒಂದೊಂದು ಇಲ್ಲೋದಂಥ ವಿಚಾರಗಳನ್ನ ಅವರು ಸುಮ್ಮನೆ ಸುಳ್ಳು ಸುಳ್ಳು ಆರೋಪಗಳನ್ನ ಮಾಡ್ತಿದ್ದಾರೆ. ಆರೋಪಗಳಿಗೆ ನಮ್ಮ ಪ್ರಚಾರ ಸಮಿತಿ ತಕ್ಕ ಉತ್ತರಗಳನ್ನ ಮುಂದಿನ ದಿನದಲ್ಲಿ ಕೊಡ್ತೀವಿ. ಈಗ ನಾವೆಲ್ಲ ಟ್ರೈನಿಂಗ್ ಪೀರಿಯಡಲ್ಲಿ ಇದ್ದೀವಿ. ನಾವಿರ್ಬೋದು, ನಮ್ಮ ಅಧ್ಯಕ್ಷಗಳಿರ್ಬೋದು, ನಮ್ಮ ಕಮಿಟಿ ಎಲ್ಲ ಟ್ರೈನಿಂಗ್ ಪೀರಿಯಡಲ್ಲಿದೆ. ಮುಂದಿನ ದಿನದಲ್ಲಿ ಹೆಚ್ಚಿನ ರೀತಿ ನಾವು ಪ್ರಚಾರ ಸಮಿತಿಯಿಂದ ಒಳ್ಳೆ ಇವತ್ತು ಜನಸಾಮಾನ್ಯರಿಗೆ, ಇವತ್ತು ಮಹಿಳೆಯರಿಗೆ ಏನು ಪಂಚ ಗ್ಯಾರಂಟಿ, ಮಹಿಳೆಯರ ಸ್ತ್ರೀ ಶಕ್ತಿ ಹೋಗ್ತೈತೆ, ಪಂಚ ಗ್ಯಾರಂಟಿ ಏನು ಯಶಸ್ವಿಯಾಗಿ ಹೋಗ್ತೈತೆ, ಪ್ರತಿಯೊಂದು ಮನೆ ಮನೆಗೂ ತಲುಪುವಂಥ ಕೆಲಸನ ನಾವು ಪ್ರಚಾರ ಸಮಿತಿ ತಗೊಂಡೋಗ್ತೀವಿ ಅಂತ ನಮ್ಮ ವಿಶ್ವಾಸ.
Nandini, BharathNewstv, Mysore.